ನಮಸ್ಕಾರ ಸಹೋದರ ಸಹೋದರಿಯರೇ, ಬಸವಣ್ಣನವರ ಈ ವಚನದ ಮೂಲ ಆಶಯವೇನೆಂದರೆ, ನುಡಿದಂತೆ ನಡೆಯಬೇಕು, ಜೀವನದಲ್ಲಿ ಒಳ್ಳೆಯ ವಿಚಾರಗಳನ್ನು ಅಳವಡಿಸಿಕೊಳ್ಳಬೇಕು ಎನ್ನುವುದು. ಅಯ್ಯ, ನಿಮ್ಮ ಶರಣನ ಮರ್ತ್ಯಕ್ಕೆ ತಂದೆಯಾಗಿ ನೆನೆ ನೆನೆದು ಸುಖಿಯಾಗಿ ಯಾನು ಬದುಕಿದೆನಯ್ಯ. ಅದೇನು ಕಾರಣ ತಂದೆ ಎಂದರಿದೇನಯ್ಯ. ಅರಿದರಿದು ನಿಮ್ಮ ಶರಣನು ಆಚರಿಸುವ ಆಚರಣೆಯ ಕಂಡು ಕಣ್ದೆರೆದೆನಯ್ಯ. ಕೂಡಲ ಸಂಗಮದೇವ. ಈ ವಚನದ ಅರ್ಥವೇನೆಂದರೆ, ದೇವ, ನೀವು ಭೂಮಿಗೆ ತಂದೆ, ನಿಮ್ಮ ಭಕ್ತನನ್ನು ಯಾವಾಗಲೂ ಜ್ಞಾನ ಮಾಡಿ ನಾನು ಬದುಕಿದೆ, ಸುಖಿಯಾದೆ. ನನ್ನ ಅಂತರಂಗದ ಜ್ಞಾನದಿಂದ ನೀವೇ ಎಲ್ಲರಿಗೂ ತಂದೆಯೆಂದು ತಿಳಿದೆ. ನಿಮ್ಮ ಶರಣನು ಭಕ್ತಿಯಿಂದ ಆಚರಿಸುವ ಒಳ್ಳೆಯ ಆಚಾರಗಳನ್ನು ನನ್ನ ಜೀವನದಲ್ಲಿ ತಂದುಕೊಂಡು ನನ್ನ ಕಣ್ಣುಗಳನ್ನು ತೆರೆದೆ. ಕೂಡಲ ಸಂಗಮ ದೇವ. ನಮಸ್ಕಾರ.